ವೀಕ್ಷಕರೇ ನಮಸ್ಕಾರ, Yaksha Info Kannada YouTube ಮಾಧ್ಯಮಕ್ಕೆ ಸ್ವಾಗತ. ನಾನು ಸತೀಶ್ ಸಾಲಿಯಾನ್. ಇವತ್ತು ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಎಸ್ ವೀಕ್ಷಕರೇ, ಇದೇ ತಿಂಗಳು ಸೆಪ್ಟೆಂಬರ್ 22ಕ್ಕೆ ಮೈಸೂರು ದಸರಾ ಅನ್ನುವಂಥದ್ದು ನಡೀಲಿಕ್ಕಿದೆ. ಹಾಗೂ ಅತ್ಯಂತ ವಿಜೃಂಭಣೆಯಿಂದ ನಡೆಯುವಂತಹ ಈ ದಸರಾ ಕಾರ್ಯಕ್ರಮ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರಂಭದಲ್ಲಿಯೇ ಒಂದಷ್ಟು ಗೊಂದಲಗಳು ವ್ಯಕ್ತವಾಗಿದೆ. ಹಾಗಾದರೆ ಏನು ಗೊಂದಲ ಅಂತ ಹೇಳಿ ನೋಡುವುದಾದರೆ,
ವೀಕ್ಷಕರೇ, ಈ ಬಾರಿಯ ದಸರಾ ಕಾರ್ಯಕ್ರಮ ಆರಂಭದಿಂದಲೂ ಒಂದಲ್ಲ ಒಂದು ವಿಚಾರದಲ್ಲಿ ಗೊಂದಲಕ್ಕೆ ತುತ್ತಾಗ್ತಾ ಇರುವಂಥದ್ದು. ಸೆಪ್ಟೆಂಬರ್ 22ನೇ ತಾರೀಕಿಗೆ ಮೈಸೂರು ದಸರಾ ಅನ್ನುವಂಥದ್ದು ಆರಂಭಗೊಳ್ಳುತ್ತದೆ. 9-10 ದಿನಗಳ ಕಾಲ ನಡೆಯುವಂತಹ ಈ ದಸರಾ ಕಳೆದ ಅನೇಕ ವರ್ಷಗಳಿಂದ ನಡೆದುಕೊಂಡು ಬರ್ತಾ ಇರುವಂಥದ್ದು ಕೂಡ ಹೌದು. ಹಾಗಾಗಿ ಈ ದಸರಾ ವಿಚಾರ ಆರಂಭದಲ್ಲಿಯೇ ಇಷ್ಟೊಂದು ಸುದ್ದಿಯಲ್ಲಿರಬೇಕಂತಹಾದರೆ ಏನೋ ಒಂದು ಕಾರಣ ಇರಬೇಕು. ಆ ಕಾರಣ ಏನು ಅಂತ ಹೇಳಿ ನೋಡೋದಾದರೆ, ಈ ಬಾರಿಯ ದಸರಾ ಕಾರ್ಯಕ್ರಮದ ಉದ್ಘಾಟನೆಯನ್ನು ಕವಯತ್ರಿಯಾದಂತಹ ಅಥವಾ ಲೇಖಕಿಯಾದಂತಹ ಭಾನು ಮುಸ್ತಾಕ್ ಅವರು ಮಾಡಬೇಕು ಅಂತ ಹೇಳಿ ಸರ್ಕಾರದ ಆದೇಶ ಆಗಿತ್ತು, ಅಥವಾ ಅವರಿಗೆ ಏನು ಆಹ್ವಾನವನ್ನು ಕೂಡ ನೀಡಲಾಗಿತ್ತು. ಬೂಕರ್ ಪ್ರಶಸ್ತಿಯನ್ನು ಪಡೆದಿರುವಂತಹ ಭಾನು ಮುಸ್ತಾಕ್ ಅವರು ಯಾರಿದ್ದಾರೆ, ಇವರು ಈ ಬಾರಿಯ ದಸರಾ ಉದ್ಘಾಟನೆಯನ್ನು ಮಾಡಬೇಕಾಗಿ ಅವರಿಗೆ ಒಂದು ಆಹ್ವಾನವನ್ನು ನೀಡಿದರು. ಆರಂಭದ ದಿನಗಳಲ್ಲಿ ಇದರ ಬಗ್ಗೆ ಯಾವುದೇ ಗೊಂದಲಗಳಿರಲಿಲ್ಲ ಅಥವಾ ಯಾವುದೇ ಚರ್ಚೆಗಳು ಕೂಡ ಇರಲಿಲ್ಲ. ಆದರೆ ದಿನ ಕಳೆದಂತೆ ಈ ವಿಚಾರ ಬಹಳಷ್ಟು ಚರ್ಚೆಗೆ ತುತ್ತಾಗಿಕೊಂಡು ಹೋಯಿತು. ಯಾಕೆ ಇಷ್ಟೆಲ್ಲ ಚರ್ಚೆ ಆಗಿದೆ? ಈ ಭಾನು ಮುಸ್ತಾಕ್ ಅನ್ನುವಂಥವರು ಅನ್ಯ ಧರ್ಮವನ್ನು ಸೇರಿದಂಥವರು ಅಥವಾ ಮುಸಲ್ಮಾನ ಧರ್ಮದವರು ಅನ್ನುವ ಕಾರಣಕ್ಕೂ ಎಂಬಂತೆ ಚರ್ಚೆ ಇತ್ತು. ಆದರೆ ಅದು ಯಾವುದೂ ಅಲ್ಲ. ಆದರೆ ವಿಚಾರಗಳು ಏನು ಅಂತ ಹೇಳಿ ನೋಡುವಾಗ, ಭಾನು ಮುಸ್ತಾಕ್ ಅವರು ಕನ್ನಡ ಮಾತೆಗೆ ಅಥವಾ ತಾಯಿ ಭುವನೇಶ್ವರಿಗೆ ಅಪಮಾನವನ್ನು ಮಾಡಿದ್ದಾರೆ. ಏನೋ ಕುಂಕುಮದ ವಿಚಾರಗಳು ಅಥವಾ ಹೂವಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೋ ಭಾಷಣಗಳಲ್ಲಿ ಅವರು ತಾಯಿ ಭುವನೇಶ್ವರಿಯನ್ನು ಅಪಮಾನ ಮಾಡಿದ್ದಾರೆ ಅನ್ನುವಂತಹ ವಿಡಿಯೋ ಕ್ಲಿಪ್ಪುಗಳು ಎಲ್ಲೆಡೆ ಬಹಳಷ್ಟು ವೈರಲ್ ಆಯಿತು. ಈ ವಿಚಾರವನ್ನು ಇಟ್ಟುಕೊಂಡು ಒಂದಷ್ಟು ಪಕ್ಷದ ನಾಯಕರುಗಳೆಲ್ಲ ಎದ್ದುಕೊಳ್ತಾರೆ. ಭಾನು ಮುಸ್ತಾಕ್ ಅವರಿಂದ ಮೈಸೂರು ದಸರಾ ಏನು ಉದ್ಘಾಟನೆಗೊಳ್ಳಬೇಕು ಅಂತ ಹೇಳಿ, ಅವರಿಂದಲೇ ಮೈಸೂರು ದಸರಾದ ಉದ್ಘಾಟನೆ ಆಗಬೇಕು ಅಂತ ಹೇಳಿ ಅವರಿಗೆ ಏನು ಆಹ್ವಾನವನ್ನು ನೀಡಿದ್ದಾರೋ, ಇದಕ್ಕೆ ನಮ್ಮ ವಿರೋಧ ಇದೆ. ವಿರೋಧ ಅನ್ನುವಂಥದ್ದು ಅವರು ಒಂದು ಮುಸಲ್ಮಾನ ಧರ್ಮಕ್ಕೆ ಸಂಬಂಧಪಟ್ಟವರು ಅನ್ನುವಂಥದ್ದಲ್ಲ. ಕವಯತ್ರಿಯಾಗಿ, ಲೇಖಕಿಯಾಗಿ ಅವರನ್ನು ನಾವು ಗೌರವಿಸ್ತೇವೆ. ಆದರೆ ಅವರು ಹೇಳಿರುವಂತಹ ಒಂದಷ್ಟು ಹೇಳಿಕೆಗಳನ್ನುವಂಥದ್ದು ತಾಯಿ ಭುವನೇಶ್ವರಿಗೆ ಅಪಮಾನವನ್ನು ಮಾಡಿದಂತಹ ಒಂದಷ್ಟು ವಿಡಿಯೋ ಕ್ಲಿಪ್ಗಳುಂಟಲ್ಲ ಇದೆ, ಇದಕ್ಕೆ ಅವರು ಕ್ಷಮೆಯನ್ನು ಯಾಚಿಸಬೇಕಾಗ್ತದೆ. ಅವರು ಲೇಖಕಿಯಾಗಿ ಏನನ್ನು ಹೇಳಿರ್ಬೋದು, ಆದರೆ ಅವರು ಆಡಿರುವಂತಹ ಮಾತುಗಳೇನುಂಟು ಇದು ಒಂದು ಧರ್ಮದ ಆಗಿರಲಿ ಅಥವಾ ಭುವನೇಶ್ವರಿಗೆ ಮಾಡಿದಂತಹ ಅಪಮಾನ ಅನ್ನುವ ಹಾಗೆ ಒಂದಷ್ಟು ಪಕ್ಷದ BJP ಪಕ್ಷಕ್ಕೆ ಸಂಬಂಧಪಟ್ಟಂಥವರು ಒಂದಷ್ಟು ಜನ ಮಾತನಾಡಿಕೊಳ್ತಾರೆ. ಆದರೆ ಈ ವಿಚಾರಕ್ಕೆ ಪ್ರತಿಕ್ರಿಯೆಯನ್ನು ಕೊಟ್ಟಂತಹ Siddaramaya ನವರು ಯಾವುದೇ ರೀತಿಯ ಯಾವಾಗ ಸೆಪ್ಟೆಂಬರ್ 22ಕ್ಕೆ ಇವತ್ತು ಎಂತಹ ಚರ್ಚೆಗಳಿದ್ರು ಏನು ವಿಚಾರ ಇದ್ದರೂ ಈ ಗೊಂದಲಗಳಿಗೆ ನಾನು ಉತ್ತರವನ್ನು ನೀಡುವುದಿಲ್ಲ. ಆದರೆ ಅವರೊಬ್ಬರು ಲೇಖಕಿ ಎನ್ನುವ ದೃಷ್ಟಿಯಿಂದ, ಕವಯತ್ರಿ ಎನ್ನುವ ದೃಷ್ಟಿಯಿಂದ ನಾವು ಅವರಿಗೆ ಆಹ್ವಾನವನ್ನು ನೀಡಲಾಗಿದೆ. ಯಾವುದೇ ಕಾರಣಕ್ಕೂ ಬದಲಾವಣೆಗಳನ್ನುವಂಥದ್ದಿಲ್ಲ. ಮೈಸೂರು ದಸರಾದ ಉದ್ಘಾಟನೆಯನ್ನು ಭಾನು ಮುಸ್ತಾಕ್ ಅವರೇ ಮಾಡುವಂಥದ್ದು ಅಂತ ಹೇಳಿ ಈ ಕಡೆ Siddaramaya ನವರು ಹಾಗೆ Congress ಪಕ್ಷದ ಒಂದಷ್ಟು ಜನರು ಹೇಳಿಕೊಂಡಿದ್ದಾರೆ. ಆದರೆ BJP ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದಂತಹ Prathap Simha ಆಗಿರ್ಬೋದು, R Ashock ಅವರಾಗಿರ್ಬೋದು, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದ ಏನು ಹೋರಾಟವನ್ನು ಮಾಡ್ತಾ ಇದ್ದಾರೆ. Prathap Simha ಅವರು ಕೋರ್ಟಿನ ಮೆಟ್ಟಿಲನ್ನು ಕೂಡ ಏರಿದ್ದಾರೆ. ಜೊತೆಗೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಅವರು ಅನ್ಯ ಧರ್ಮದವರು ಅನ್ನುವ ಹಾಗೆ ನಮ್ಮದು ಏನೂ ಆಕ್ಷೇಪ ಅಲ್ಲ, ಅವರ ಮೇಲೆ ಗೌರವ ಇದೆ, ಅವರು ಒಬ್ಬರು ಲೇಖಕಿಯೂ ಹೌದು. ಆದರೆ ಭುವನೇಶ್ವರಿಯನ್ನು ಅವರು ಮಾಡಿರುವಂತಹ ಒಂದು ಭಾಷಣದಲ್ಲಿ ಕಡೆಗಣಿಸಿ ಮಾತನಾಡಿದ್ದಾರೆ. ಕುಂಕುಮದ ವಿಚಾರವನ್ನು ತೆಗೆದು ಮಾತಾಡಿದ್ದಾರೆ ಅಥವಾ ಹೂವಿನ ವಿಚಾರವನ್ನು ಹೇಳಿ ಮಾತಾಡಿದ್ದಾರೆ. ಇಷ್ಟೆಲ್ಲ ಮಾತನಾಡುವಂಥವರು ನಾಡಿದ್ದು ಉದ್ಘಾಟನೆ ಸಮಾರಂಭದಲ್ಲಿ ಆಗಿರಲಿ, ಇದು ಮೈಸೂರು ದಸರಾ ಅನ್ನುವಂಥದ್ದು ಹಿಂದೂಗಳ ಹಬ್ಬ ಆಗಿರೋದ್ರಿಂದ ಅವರು ತಾಯಿ ಚಾಮುಂಡಿಗೆ ಅದೇ ರೀತಿಯ ಗೌರವವನ್ನು ಕೊಡ್ತಾರಾ ಅಥವಾ ತಾಯಿ ಚಾಮುಂಡೇಶ್ವರಿಯನ್ನು ಕೂಡ ಅವರು ಎಲ್ಲಿಯಾದರೂ ನಿಂದಿಸಿದರೆ ಇದಕ್ಕೆ ನಮ್ಮ ಒಪ್ಪಿಗೆ ಅನ್ನುವಂಥದ್ದಿಲ್ಲ. ಹಾಗಾಗಿ ಅವರು ಕ್ಷಮೆಯನ್ನು ಕೇಳ್ತಿದ್ರೆ ನಾನು ಹೋರಾಟಕ್ಕೆ ಇಳಿತಾ ಇರಲಿಲ್ಲ, ಕೋರ್ಟಿನ ಮೆಟ್ಟಿಲನ್ನು ಏರ್ತಾ ಇರಲಿಲ್ಲ. ಆದರೆ ಈಗ ಅವರು ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ನೀಡದೇ ಇರುವ ಹಿನ್ನೆಲೆಯಲ್ಲಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ, ನಮ್ಮ ಆಕ್ಷೇಪ ಇದೆ ಅಂತ ಹೇಳಿ R Ashock ಆಗಿರ್ಬೋದು ಅಥವಾ Prathap Simha ಅವರು ಹೇಳಿಕೊಂಡಿದ್ದಾರೆ. ಇನ್ನು ನಮ್ಮ ಭಾನು ಮುಸ್ತಾಕ್ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ಸ್ವಧರ್ಮದವರು ಕೂಡ, ಮುಸಲ್ಮಾನ ಧರ್ಮದವರು ಕೂಡ ಆಕ್ಷೇಪವನ್ನು ಹೊರಹಾಕಿದ್ದಾರೆ. ಒಂದು ಹಿಂದೂ ಸಂಪ್ರದಾಯದ ಒಂದು ಕಾರ್ಯಕ್ರಮಕ್ಕೆ ಏನು ಭಾನು ನಮ್ಮ ಮುಸ್ಲಿಂ ಸಂಪ್ರದಾಯಕ್ಕೆ ಸೇರಿರುವಂತಹ ಭಾನು ಮುಸ್ತಾಕ್ ಅನ್ನುವಂಥವರು ಇದರ ಉದ್ಘಾಟನೆಯನ್ನು ಮಾಡಬಾರದು, ನಾವು ಫತ್ವವನ್ನು ಹೊರಡಿಸ್ತೇವೆ ಅನ್ನುವ ಹಾಗೆ ಒಂದಷ್ಟು ಜನ Congress ಸಿನ ಮೌಲಿಗಳು Congress ಪಕ್ಷದಲ್ಲಿ ಗುರುತಿಸಿಕೊಂಡಂಥವರಾಗಿರ್ಬೋದು ಅಥವಾ ಮುಸಲ್ಮಾನ ಧರ್ಮಕ್ಕೆ ಸೇರಿದಂತಹ ಮೌಲಿಗಳು ಒಂದಷ್ಟು ಜನ ಈ ವಿಚಾರದಲ್ಲಿ ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಫತ್ವವನ್ನು ಹೊರಡಿಸುವಂಥದ್ದು ಎನ್ನುವಂತಹ ನಿರ್ಣಯವನ್ನು ಕೈಗೊಂಡಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ Siddaramaya ನವರಾಗಿರಬಹುದು ಅಥವಾ Congress ನಾಯಕರು ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ನೀಡದೆ ನಾವು ಈ ಯಾವಾಗ ಭಾನು ಮುಸ್ತಾಕ್ ಅವರಿಂದಲೇ ಉದ್ಘಾಟನೆ ಆಗಬೇಕು ಅಂತ ಹೇಳಿ ನಿರ್ಣಯ ಮಾಡಿದ್ದೇವೆ, ಅದನ್ನು ಅವರಿಂದಲೇ ಉದ್ಘಾಟನೆಯನ್ನು ಸೆಪ್ಟೆಂಬರ್ 22 ತಾರೀಕಿಗೆ ಮಾಡಿಯೇ ತೀರ್ತೇವೆ. ಯಾವ ಎಂಥ ಹೋರಾಟಗಳು ನಡೆದರೂ ಕೂಡ ಏನೇ ಆದರೂ ಕೂಡ ಇದರಲ್ಲಿ ಬದಲಾವಣೆ ಅನ್ನುವಂಥದ್ದಿಲ್ಲ. ಅವರನ್ನು ಕವಯತ್ರಿಯಾಗಿ, ಲೇಖಕಿಯಾಗಿ ಮಾತ್ರ ನೋಡಿ, ಧರ್ಮವನ್ನು ನೋಡಬೇಡಿ ಅಥವಾ ಅವರು ಹೇಳಿರುವಂತಹ ವಿಚಾರಗಳನ್ನು ನೋಡಬೇಡಿ ಅಂತ ಹೇಳಿ ಈ ಕಡೆ Siddaramaya ನವರು, Congress ಪಕ್ಷದವರು ಕೂಡ ಹೇಳಿಕೊಂಡಿದ್ದಾರೆ. ಆದರೆ ಇನ್ನೊಂದೆಡೆಯಲ್ಲಿ Prathap Simha ನವರು ಹಾಗೆ R Ashock ಅವರ ಈ ಹೋರಾಟ ಎಲ್ಲಿಯವರೆಗೆ ಹೋಗಿ ಮುಟ್ತದೆ ಅಂತ ಹೇಳಿ ಗೊತ್ತಿಲ್ಲ. ಹಾಗಾಗಿ ಸೆಪ್ಟೆಂಬರ್ 22ಕ್ಕೆ ದಸರಾ ಅನ್ನುವಂಥದ್ದು ಯಾರಿಂದ ಉದ್ಘಾಟನೆಗೊಳ್ತದೆ, ಹೋರಾಟದ ಕಿಚ್ಚು ಎಷ್ಟು ವ್ಯಾಪಿಸ್ತದೆ ಏನು ಅನ್ನುವಂಥದ್ದು ಇನ್ನೂ ಕೂಡ ಗೊತ್ತಿಲ್ಲ. ಹಾಗಾಗಿ ನೋಡುವ ಮುಂದಿನ ವಿಚಾರಗಳು ಏನೆಲ್ಲ ಬದಲಾವಣೆಗಳಾಗ್ತದೆ, ಏನೆಲ್ಲ ವಿಚಾರಗಳಾಗ್ತದೆ ಅನ್ನುವಂಥ ಮಾಹಿತಿ ಏನಾದರೂ ಬಂದರೆ ಖಂಡಿತವಾಗಿ ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತೇನೆ. ಹಾಗಾಗಿ ಸೆಪ್ಟೆಂಬರ್ 22ರ ಮೈಸೂರು ದಸರಾದ ಉದ್ಘಾಟನೆ ಭಾನು ಮುಸ್ತಾಕ್ ಅವರಿಂದಲೇ ಆಗ್ತದಾ ಅಥವಾ ಏನಾದರೂ ಬದಲಾವಣೆಗಳು ಅನ್ನುವಂಥದ್ದು ಬರ್ತದ ಅಂತ ಹೇಳಿ ನಿರೀಕ್ಷೆಯಲ್ಲಿರುವ.
ನೋಡಿದ್ರಲ್ಲ, ಇದು ದಸರಾ ವಿಚಾರಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಗೊಂದಲಗಳು. ಮಾಹಿತಿ ಇಷ್ಟವಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ವಿಡಿಯೋದೊಂದಿಗೆ ಮುಂದಿನ ಬಾರಿ ಸಿಗ್ತೇನೆ. ನಮಸ್ಕಾರ.